ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾನು ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ. ನೀವು ಎಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂತ ಅನ್ಸುತ್ತೆ, ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ಅನ್ಸುತ್ತೆ. ನಾನು ಕೊಬ್ಬರಿನ ಹೆಚ್ಚುತ್ತಾ ಇದ್ದೆ. ಹಾಗಾಗಿ ಒಂದು ಇದು ಕೆಲವರಿಗೆ ಈ ಟಿಪ್ಪು ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ನಾನು ತುಂಬ ವರ್ಷದಿಂದ ಈ ಟಿಪ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇದೊಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ತುಂಬ ಕಷ್ಟಪಡ್ತಾರೆ ಈಗಿನವರೆಲ್ಲ ಕೊಬ್ಬರಿನ ಮೇಲ್ಗಡೆ ಸಿಪ್ಪೆಲ್ಲ ತೆಗೆದು ಸ್ಮಾಲ್ದಾಗಿ ಪೀಸ್ ಮಾಡಿ ಅದನ್ನು ರೆಡಿ ಮಾಡೋಕ್ಕೆ. ತುಂಬ ಜನ ರೆಡಿಮೇಡೇ ತೊಗೊಬಿಡ್ತಾರೆ, ತಯಾರಾಗಿರೋದೇ ಸಿಗತ್ತೆ ಅಂಗಡಿಲೆಲ್ಲ ಈಗ. ತುಂಬ ಇಷ್ಟೆಲ್ಲ ಕಷ್ಟಪಡಲ್ಲ ಯಾರು. ಆದರೆ ತುಂಬ ಹಳುಬ್ರೆ ಎಲ್ಲ ಏನು ಮಾಡ್ತಾರೆ, ಮನೆಯಲ್ಲೇ ಪ್ರಿಪೇರ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಕೊಬ್ಬರಿ ಮತ್ತು ಕಟ್ ಮಾಡಿರೋ ಕೊಬ್ಬರಿ ಎಲ್ಲ ಇಟ್ಕೊಂಡಿದ್ದೀನಿ, ನೀರು ಇಟ್ಕೊಂಡಿದ್ದೀನಿ. ಫಸ್ಟು ಹೇಗೆ ಅಂತಂದರೆ, ಈ ಸಿಪ್ಪೆನ ತೆಗೆಯೋದು ತುಂಬ ಕಷ್ಟ ಆಗುತ್ತೆ ಎಲ್ಲರಿಗೂ. ಹಾಗಾಗಿ ಇದನ್ನು ಹೇಗೆ ಈಸಿಯಾಗಿ ತೆಗೆಯೋದು ಅನ್ನೋದು ಫಸ್ಟ್ ಹೇಳ್ಕೊಟ್ಬಿಡ್ತೀನಿ ನಾನು. ಒಂದು ಬೌಲಲ್ಲಿ ನೀರಿದೆ, ಮತ್ತು ಒಂದು ಕಾಟನ್ ಬಟ್ಟೆ ಇದೆ ನನ್ನ ಕೈಯಲ್ಲಿ. ವೈಟ್ ಕಲರ್ ತೊಗೊಂಡ್ರೆ ಒಳ್ಳೆಯದು, ಬೇರೆ ಕಲರ್ ತೊಗೊಂಡ್ರೆ ಕಾಟನ್ ಬಟ್ಟೆ ಬಣ್ಣ ಬಿಡ್ಬೋದು. ಕೊಬ್ಬರಿಗೆ ವೈಟೇ ತೊಗೊಂಡ್ರೆ ಉತ್ತಮ ಅಂತ ಅನಿಸುತ್ತೆ. ಇದನ್ನು ನೋಡಿ, ಇದನ್ನು ನೀರಲ್ಲಿ ಈ ಥರ ಹಾಕಿ ಸ್ಕ್ವೀಸ್ ಮಾಡ್ತಾ ಇದ್ದೀನಿ, ಹಿಂಡ್ತಾ ಇದ್ದೀನಿ. ಹಿಂಡು ಮಾಡಿ ಏನು ಮಾಡೋದು, 5 ಮಿನಿಟ್ಸ್ ಅಷ್ಟೇ ಇದನ್ನು ಮಾಡಬೇಕಾಗಿರೋದು. ಇದನ್ನು ಈ ಪ್ರೊಸೀಜರ್ 5 ಮಿನಿಟ್ಸಲ್ಲಿ ಮುಗಿಯುತ್ತೆ. ಈ ಥರ ಕೊಬ್ಬರಿಗೆ ಸುತ್ತಿ ಸುತ್ತಿ ಇಟ್ಬಿಡಬೇಕು. ಹಿಂಡಿ 5 ನಿಮಿಷ ಸಾಕು. 5 ನಿಮಿಷಕ್ಕಿಂತ ಜಾಸ್ತಿ ನಾವು ಮಾಡಬಾರ್ದು. 5 ನಿಮಿಷ ಈ ಥರ ಇಟ್ಟರೆ ಸ್ವಲ್ಪ ಮೇಲ್ಗಡೆ ಸಿಪ್ಪೆಲ್ಲ ಮೆತ್ತಗಾಗಿರುತ್ತೆ. ಮತ್ತು ಅದನ್ನು ನಮಗೆ ಕ್ಲೀನಾಗಿ ತೆಗಿಯೋಕ್ಕೆ, ಅದ್ರ ಮೇಲ್ಗಡೆ ಸಿಪ್ಪೆನ ಒರಿಯೋಕ್ಕೆ, ಸ್ಕ್ರ್ಯಾಪ್ ಮಾಡೋಕ್ಕೆ ಈಸಿ ಆಗುತ್ತೆ. ನಾನು ಆಲ್ರೆಡಿ 2 ಕೊಬ್ಬರಿನ ಬಿಳಿ ಬಟ್ಟೆಯಲ್ಲಿ ಸುತ್ತಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಬಿಳಿ ಬಟ್ಟೆಲಿ ಸುತ್ತಿ ಇಟ್ಟಿದ್ದೀನಿ. 5 ಮಿನಿಟ್ಸ್ ಆಗಿದೆ ಇದು. ಇದು ನೆಂದಿದೆ. ನೀವು ಅಂದ್ಕೋಬೋದು, ಇದು ನೀರು ಹಾಕಿದ್ರೆ ಕೊಬ್ಬರಿ ಹಾಳಾಗಲ್ವಾ, ಬೇರೆ ಏನಾದರೂ ಫಂಗಸ್ ಥರ ಆಗಲ್ವಾ? ಆ ಥರ ಏನೂ ಆಗಲ್ಲ. ಬರೀ ಮೇಲ್ಗಡೆ ಸಿಪ್ಪೆ ಮಾತ್ರ ನೆಂದಿರುತ್ತೆ. ನಾವು ಇದನ್ನೆಲ್ಲ ಸ್ಮಾಲ್ದಾಗಿ ಕಟ್ ಮಾಡಿದ್ಮೇಲೆ ಹೇಗಿದ್ರೂ ಬಿಸಿಲಲ್ಲಿ ಒಣಗಿಸೇ ಒಣಗಿಸ್ತೀವಿ ಒಂದು 3 to 4 days. ಹಾಗಾಗಿ ಇದು ತುಂಬ ಉಪಯೋಗ ಬರುತ್ತೆ. ನನಗೂ ತುಂಬ ವರ್ಷಗಳಿಂದ, ಒಂದು 15 ವರ್ಷದಿಂದ ನಮ್ಮನೆ ಪಕ್ಕ ಒಬ್ಬರಿದ್ರು, ಒಬ್ರು ಅಜ್ಜಿ, ಅವರು ಹೇಳ್ಕೊಟ್ಟಿರೋ ಟಿಪ್ ಇದು. ನನಗೆ ಈಸಿ ಅನಿಸ್ತು, ಮತ್ತು ನಾನು ಆವಾಗಿಂದನೂ ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಈಗಾಗಲೇ ಇದು ಆಲ್ರೆಡಿ ನಾನು ನೆನೆಸಿಟ್ಟಿದ್ದೀನಿ 5 ಮಿನಿಟ್ಸು. ಇದೆಲ್ಲ ನೆಂದಿದೆ. ಈಗ ಇದನ್ನು ನಾನು ಒರೆಯೋಕ್ಕೆ ಶುರು ಮಾಡಿಬಿಡ್ತೀನಿ. ನೋಡಿ, ಸ್ಕ್ರ್ಯಾಪರ್ ತೊಗೊಂಡು ಒಂದು ಒಳ್ಳೆ, ಮತ್ತು ಇದನ್ನು ಮಾಡ್ಕೊಳ್ಳೋದ್ರಿಂದ ಸ್ಕ್ರ್ಯಾಪ್ ಇದು ಮೇಲ್ಗಡೆ ಸಿಪ್ಪೆನೂ ಈಸಿಯಾಗಿ ತೆಗಿಬೋದು, ಮತ್ತು ಹೆಚ್ಚಬೇಕಾದ್ರೆ ನಮಗೆ ತುಂಬ ಈಸಿ ಆಗುತ್ತೆ ಕೊಬ್ಬರಿ ಹೆಚ್ಚಬೇಕಾದ್ರೆ. ಇಲ್ಲಿ ನೋಡಿ, ಇದೊಂದು ಸ್ಕ್ರ್ಯಾಪರ್ ಇದೆ ನನ್ನ ಕೈಯಲ್ಲಿ, ಕೊಬ್ಬರಿ ನೆಂದಿದೆ, ಎಷ್ಟು ಈಸಿಯಾಗಿ ಬರುತ್ತೆ ಅಂತ, ಮತ್ತು ಕ್ಲೀನಾಗಿ ಬಂದ್ಬಿಡುತ್ತೆ. ತುಂಬ ಜನ ತುಂಬ ಥರ ಇದನ್ನು ತೆಗಿಯೋಕ್ಕೆ ಕಷ್ಟಪಡ್ತಾರೆ. ನೋಡಿ, ಬೇಗ ಬೇಗ ಬರುತ್ತೆ. ನೋಡಿ, ಎಷ್ಟು ಬೇಗ ಬಂತು. ಈ ಥರ ಇಟ್ಕೊಂಡು ಫಾಸ್ಟಾಗಿ ಮಾಡ್ಕೊಳ್ಬೋದು, ಮತ್ತು ಹೆಚ್ಚಕ್ಕೂ ತುಂಬ ಈಸಿ ಆಗುತ್ತೆ. ನೋಡಿ, ಈಗ ಪೂರ್ತಿ ಎಲ್ಲ ಮಾಡಿ ಪೂರ್ತಿ ಕ್ಲೀನಾಗಿ ಸ್ವಲ್ಪನೂ ಬ್ರೌನ್ ಏನು ಇಲ್ಲದೆ ಇರೋ ಥರ ಪೂರ್ತಿ ಮೇಲ್ಗಡೆ ಸಿಪ್ಪೆ ಎಲ್ಲ ಕ್ಲೀನಾಗಿದೆ. ಇದನ್ನು ಕಟ್ ಮಾಡೋದನ್ನು ತುಂಬ ಈಸಿ. ನೋಡಿ, ಎಷ್ಟು ಬೇಗ ಕಟ್ ಆಗ್ತಾ ಇದೆ ಅಂತ. ನೋಡಿ, ಬೇಗ ಕಟ್ ಆಗ್ತಾ ಇದೆ, ಬೇಗ ಬೇಗ ಆಗ್ಬಿಡುತ್ತೆ. 2 kg ಕೊಬ್ಬರಿ ಬೇಕಾದರೂ ಈ ಥರ ನಾವು ಬೇಗ ಬೇಗ ಮಾಡಿಕೊಂಡು ಪೀಸ್ಗಳನ್ನ ಮಾಡ್ಕೊಬಿಡ್ಬೋದು. ಈ ಟಿಪ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರ ಟಿಪ್ಸ್ಗಳ ಜೊತೆ ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. ಇದು ತುಂಬ ಈಸಿ, ನೀರು ಅದರಲ್ಲಿ ನಿಲ್ಲಲ್ಲ, ಕೊಬ್ಬರಿಯಲ್ಲಿ ನಾವು ಬಿಸಿಲಿಗೆ ಇಡ್ತೀವಿ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ thank you.